ಈ ಕುರಿತ ಹೆಚ್ಚಿನ ಮಾಹಿತಿ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ರಾಜ್ಯದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಹೊಸ ಕ್ಯಾಪ್ ಅನ್ನ ನೀಡಲಾಗಿದೆ. ಈ ಕ್ಯಾಪ್ನ ಅಡ್ವಾಂಟೇಜ್ಗಳೇನು?
ರಂಜಿತಾ, ಬ್ರಿಟಿಷರ ಕಾಲದ ಕ್ಯಾಪ್ಗಳನ್ನ ಪೊಲೀಸ್ ಕಾನ್ಸ್ಟೇಬಲ್ಗಳು ಇದುವರೆಗೂ ಸಹ ಧರಿಸ್ತಾ ಇದ್ರು. ಸರಿಸುಮಾರು ಒಂದು ಐದಾರು ದಶಕದಿಂದ ಇದೇ ಕ್ಯಾಪ್ ಅನ್ನ ನಾವೆಲ್ಲ ಸ್ಮೂಚ್ ಕ್ಯಾಪ್ ಅಂತ ಈಗೇನ್ ಹೇಳ್ತೀವಿ, ಆ ಕ್ಯಾಪ್ ಅನ್ನ ಧರಿಸ್ತಾ ಇದ್ರು. ಆ ಕ್ಯಾಪ್ ಅನ್ನ ಬದಲಾಯಿಸ್ಬೇಕು ಅಂತ ಹೇಳಿ ಬಹಳ ಆಯೋಗಗಳು ಸಹ ಶಿಫಾರಸು ಮಾಡಿದ್ವು ಮತ್ತು ಆ ಈ ಹಳೆಯ ಪಳೆಯುಳಿಕೆ ತರ ಇರ್ತಕ್ಕಂಥ ಈ ಕ್ಯಾಪ್ ಅನ್ನ ಬದಲಾಯಿಸಿ ಅಂತ ಕೂಗಳಿತ್ತು. ಈಗೇನು ತೆಲಂಗಾಣದಲ್ಲಿ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಪೊಲೀಸರ ಕ್ಯಾಪ್ ಅನ್ನ ಬದಲಾಯಿಸಲಾಗಿದೆ. ಅದೇ ರೀತಿ ಕರ್ನಾಟಕದಲ್ಲೂ ಸಹ ಪೊಲೀಸ್ ಕಾನ್ಸ್ಟೇಬಲ್ಗಳು ಸರಿಸುಮಾರು ಎಂಬತ್ತು ಸಾವಿರ ಕಾನ್ಸ್ಟೇಬಲ್ಗಳಿದ್ದಾರೆ. ಇವರು ಒಂದ್ ರೀತಿ ಪೊಲೀಸ್ ಇಲಾಖೆಯ ಬ್ರಾಂಡ್ ಅಂಬಾಸಿಡರ್ ಇದ್ದಂತೆ. ಅಧಿಕಾರಿಗಳು ಹೆಚ್ಚು ಕಾಣಿಸ್ಕೊಳ್ಳಲ್ಲ, ಜನರಿಗೆ ನೇರವಾಗಿ ಕಾಣಿಸ್ಕೊಳ್ಳೋದು ಯಾರು ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ಗಳು. ಹಾಗಾಗಿ ಅವರ ಕ್ಯಾಪ್ ಅನ್ನ ಬದಲಾಯಿಸಿ ಅಂತ ಹೇಳಿ ಒಂದು ಕೂಗಿತ್ತು. ಈಗೇನು ಸೌಚ್ ಕ್ಯಾಪ್ ಗಳನ್ನ ಅವರು ಧರಿಸ್ತಾ ಇದ್ರು. ಅಂದ್ರೆ ಒಂದ್ ಕಡೆ ಬೆಂಡ್ ಆಗಿರ್ತಕ್ಕಂಥ ಕ್ಯಾಪ್ ಎಲ್ಲರೂ ಗಮನಿಸಿರ್ತಾರೆ ಪೊಲೀಸ್ ಕಾನ್ಸ್ಟೇಬಲ್ಗಳ ಕ್ಯಾಪ್ ಗಳನ್ನ. ಅದನ್ನ ಬದಲಾಯಿಸಿ ಸ್ಮಾರ್ಟ್ ನೇವಿ ಬ್ಲೂ ಕ್ಯಾಪ್ ಗಳಿಗೆ ಬದಲಾಯಿಸಿ ಅನ್ನುವಂಥ ಕೂಗಿತ್ತು. ಅದಕ್ಕೆ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿತ್ತು, ಹೊಸ ಕ್ಯಾಪ್ ಗಳನ್ನ ಬದಲಾಯಿಸೋಕೆ ಮುಂದಾಗಿತ್ತು. ಈಗ ಆ ಹೊಸ ಕ್ಯಾಪ್ ಗಳನ್ನ ಪೊಲೀಸರಿಗೆ ನೀಡಲಾಗಿದೆ. ಇದರಲ್ಲಿ ಅಡ್ವಾಂಟೇಜ್ ಏನು ಅಂತಂದ್ರೆ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಒಂದೇ ರೀತಿಯ ಕ್ಯಾಪ್ಗಳು. ಮೊದಲು ಮಹಿಳೆಯರಿಗೆ ಬೇರೆ ತರದ ಕ್ಯಾಪ್ಗಳಿತ್ತು, ಪುರುಷರಿಗೆ ಬೇರೆ ತರದ ಕ್ಯಾಪ್ಗಳಿತ್ತು. ಈಗ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಇಬ್ಬರಿಗೂ ಸಹ ಇದೇ ಏನು ಸ್ಮಾರ್ಟ್ ನೇವಿ ಬ್ಲೂ ಕ್ಯಾಪ್ಗಳನ್ನೇ ಕೊಡ್ತಾ ಇದ್ದಾರೆ. ಹಿಂದೆ ಮಹಿಳೆಯರು ಖಾಕಿ ಬೆರೆಟ್ ಕ್ಯಾಪ್ಗಳನ್ನ ಧರಿಸ್ತಾ ಇದ್ರು. ಈಗ ಅದ್ರ ಬದಲಾಗಿ ಅವರು ಸಹ ಈಗ ಏನು smart navy blue peak ಕ್ಯಾಪ್ಗಳನ್ನೇ ಅವರು ಧರಿಸ್ತಾ ಇದ್ದಾರೆ. ಹಾಗಾಗಿ ಇದೊಂದು ಯೂನಿಫಾರ್ಮಿಟಿ ಬರುತ್ತೆ ಎಲ್ಲ ಇಡೀ ಪೊಲೀಸ್ ಇಲಾಖೆನಲ್ಲಿ. ಜೊತೆಗೆ ಈ ಹಳೆ ಕಾಲದ ಕ್ಯಾಪ್ಗಳನ್ನ ಧರಿಸೋದ್ರಿಂದ ಈ ಹೊಸ ಕ್ಯಾಪ್ಗಳು ಈಗ ಯಾರಿಗಾದ್ರೂ ಆಗ್ಲಿ ಒಂದು ಹೊಸ ಡ್ರೆಸ್ ಹಾಕಿದ್ರು, ಹೊಸದೊಂದು ಕಾಸ್ಟ್ಯೂಮ್ ಇದೆ ಅಂದ ತಕ್ಷಣ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಆ ರೀತಿ ಪೊಲೀಸ್ ಇಲಾಖೆಯಲ್ಲೂ ಸಹ ಈ ಏನು ಕಾರ್ಯವೈಖರಿಯನ್ನು ಸಹ ಬದಲಾಗುತ್ತೆ ಅಂತಕ್ಕಂಥ ಒಂದು ನಿರೀಕ್ಷೆ ಇದೆ. ಹಾಗೆ ಮತ್ತೆ ಈಗ ಕಾನ್ಸ್ಟೇಬಲ್ ಆಗಿ ಬರ್ತಕ್ಕಂಥವ್ರು ಮೊದ್ಲು ಎಸ್ ಎಲ್ ಸಿ ಅಥವಾ ಏನು ಕೆಲಸ ಸಿಗದೆ ಇದ್ರೆ ಆ ಮಟ್ಟದ ವಿದ್ಯಾರ್ಹತೆ ಇರ್ತಕ್ಕಂಥವ್ರು ಬರ್ತಾರೆ ಅಂತ ಇತ್ತು. ಈಗ ಹಾಗಲ್ಲ, ಎಷ್ಟು ಡಿಗ್ರಿ ಮಾಡಿದವರು, ಮಾಸ್ಟರ್ ಡಿಗ್ರಿ ಮಾಡಿದವರು, ಪಿ ಎಚ್ ಡಿ ಮಾಡಿದವರು ಅವರು ಸಹ ಪೊಲೀಸ್ ಇಲಾಖೆಗೆ ಕಾನ್ಸ್ಟೇಬಲ್ಗಳಾಗಿ ಬರ್ತಾ ಇದ್ದಾರೆ. ಅವರು ಸಹ ಪದವೀಧರರಾಗಿರ್ತಾರೆ. ಹಾಗಾಗಿ ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ತುಂಬಲಿಕ್ಕಾಗಿನೇ ಈ ತರದ ಒಂದು ನಿರ್ಧಾರವನ್ನ ಸರ್ಕಾರ ಮಾಡಿತ್ತು. ಹಾಗಾಗಿ ಈಗ ಅವರಿಗೆ ಸ್ಲೌಚ್ ಕ್ಯಾಪ್ಗಳು ಅದರ ಬದಲಾಗಿ ಸ್ಮಾರ್ಟ್ ನೇವಿ ಬ್ಲೂ ಪೀಕ್ ಕ್ಯಾಪ್ಗಳನ್ನ ಅವರಿಗೆ ಕೊಡಲಾಗಿದೆ. ಇದಕ್ಕೆ ಪೊಲೀಸ್ ಇಲಾಖೆನಲ್ಲೂ ಸಹ ಉತ್ತಮವಾದಂತ ಸ್ಪಂದನೆ ಇದೆ. ಈ ಕ್ಯಾಪ್ಗಳನ್ನು ಧರಿಸಿರೋ ಮೂಲಕ ಅವರಿಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಮತ್ತೆ ಹೊಸ ಲುಕ್ ಬರುತ್ತೆ. ಈ ರೀತಿಯಾದಂತ ಒಂದು ಪೊಲೀಸ್ ಇಲಾಖೆ ಅಧಿಕಾರಿಗಳು ಇಡೀ ಪೊಲೀಸ್ ಇಲಾಖೆ ಅಂತ ಒಂದು ಸ್ವಾಗತವನ್ನ ಮಾಡಿದೆ. ಹಾಗಾಗಿ ತುಂಬಾ ಅಡ್ವಾಂಟೇಜ್ ಇದೆ ಈ ಪೊಲೀಸ್ ಕ್ಯಾಪ್. ಹಳೆಯ ಬ್ರಿಟಿಷರ ಕಾಲದ ಪಳೆಯುಳಿಕೆ ತರ ಇದ್ದಂತ ಆ ಕ್ಯಾಪ್ ಗಳನ್ನ ಬದಲಾಯಿಸಿ ಈಗ smart navy blue peak cap ಗಳನ್ನ ಈಗ ಕೊಡ್ಲಾಗಿದೆ. ಹಾಗಾಗಿ ಒಂದು ಪೊಲೀಸ್ ಇಲಾಖೆಯ ಆಡಳಿತಾತ್ಮಕ ಸುಧಾರಣೆಯಲ್ಲಿ ಇದೊಂದು ಮಹತ್ವದ ಹೆಜ್ಜೆ ಅಂತಾನೆ ಹೇಳ್ಬೋದು ರಂಜಿತಾ.
ಇನ್ನು ಇವತ್ತು ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆದ ಸಮಾರಂಭದಲ್ಲಿ ಕ್ಯಾಪ್ ಅನ್ನ ವಿತರಣೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಹೇಗೆನಡೆದಿದೆ, ಈ ಕುರಿತ ಮಾಹಿತಿಗಳೇನಿದೆ?
ಬೆಂಗಳೂರಿನ ವಿಧಾನಸೌಧದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದರು. ಆ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಯೋಜನೆ ಮಾಡಿದಂತ ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಸಿಬ್ಬಂದಿಗೆ ಹೊಸ ಕ್ಯಾಪ್ಗಳನ್ನ ಉದ್ಘಾಟನೆ ಮಾಡಲಾಯಿತು. ಇನ್ನು ಮತ್ತು ಜೊತೆಗೆ ಮಾದಕ ದ್ರವ್ಯ ವಿರೋಧಿ ಕಾರ್ಯಪಡೆಯನ್ನು ಸಹ ಈ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಲಾಯಿತು. ಹಾಗಾಗಿ ಈ ಕಾರ್ಯಕ್ರಮ ಏನೈತಿ, ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತಾಡಿದರೆ, ಈ ಹೊಸ ಕ್ಯಾಪ್ ಏನಿದೆ ಬರೀ ಕ್ಯಾಪ್ ಅಷ್ಟೇ ಬದಲಾಗಿದ್ದಲ್ಲ, ಪೊಲೀಸರ ಕಾರ್ಯಕ್ಷಮತೆಯು ಸಹ ಬದಲಾಗಬೇಕು ಅಂತೇಳಿ. ನನ್ನ ಗುರಿ ಡ್ರಗ್ಸ್ ಮುಕ್ತ ಕರ್ನಾಟಕ ಆಗ್ಬೇಕು ಅನ್ನೋದು. ಅದಕ್ಕಾಗಿ ಪೊಲೀಸರು ಈ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕು. ಆದಷ್ಟು ಈ ದಿಕ್ಕಿನಲ್ಲಿ ಡ್ರಗ್ಸ್ ಮುಕ್ತ ಕರ್ನಾಟಕವನ್ನ ಮಾಡೋದ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕಟಿಬದ್ಧವಾಗಿ ನಿಲ್ಬೇಕು ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಇನ್ನ ಏನು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವರು ಕೈಗೊಂಡ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಅವರು ಕೈಗೊಂಡ ಕ್ರಮಗಳ ಬಗ್ಗೆನೂ ಸಹ ಅವರು ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಒಂದು ಹೊಸ ಒಂದು ಪಡೆಯನ್ನ ಶುರು ಮಾಡಿದ್ದು, ಅಧಿಕಾರಿಗಳನ್ನ ಬದಲಾಯಿಸಿದ್ದು, ಮತ್ತೆ ಏನು ಗಲಭೆಗಳನ್ನ ನಿಯಂತ್ರಣ ಮಾಡಿದ್ದು, ಹಾಗಾಗಿ ಇವೆಲ್ಲವನ್ನೂ ಸಹ ಸಿದ್ದರಾಮಯ್ಯ ಅವರು ಸ್ಮರಿಸಿದ್ದಾರೆ. ಹಾಗಾಗಿ ಡ್ರಗ್ಸ್ ಮಾರೋ ಡ್ರಗ್ಸ್ ಬಗ್ಗೆ ಬಹಳ ಕ್ರಿಟಿಕಲ್ ಆಗಿ ಮಾತಾಡಿದ್ರೆ, ಡ್ರಗ್ಸ್ ಮಾರೋರು, ತರೋರು, ಇದರಿಂದ ಡ್ರಗ್ಸ್ ಬರುತ್ತೆ, ಎಲ್ಲವೂ ಪೊಲೀಸರಿಗೆ ಗೊತ್ತಿರುತ್ತೆ, ನಿಮಗೆ ಗೊತ್ತದು. ಹಾಗಾಗಿ ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಿ ಅಂತ ಹೇಳಿ ಆ ಸಿದ್ದರಾಮಯ್ಯ ಹೇಳಿದ್ದಾರೆ. ಮತ್ತೇನ್ ಪೊಲೀಸ್ ಕ್ಯಾಪ್ ಇದೆ, ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಿಂದ ಎಪ್ಪತ್ತು ವರ್ಷ ಒಂದೇ ತರದ ಕ್ಯಾಪ್ ಅನ್ನ ಸಿಬ್ಬಂದಿಗಳು ಧರಿಸ್ತಾ ಇದ್ರು. ಹಾಗಾಗಿ ಈ ಕ್ಯಾಪ್ ಅನ್ನ ಬದಲಾಯಿಸಿದೀವಿ. ಈಗ ನಿಮ್ಮ ಆತ್ಮವಿಶ್ವಾಸವೂ ಸಹ ಹೆಚ್ಚಾಗಬೇಕು, ಕಾರ್ಯವೈಖರಿನೂ ಸಹ ಹೆಚ್ಚಾಗಬೇಕು ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ರಚಿತಾ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.